ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಪ್ರಥಮ PUCಯ ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ನಿಮ್ಮ ಸಾಹಿತ್ಯ ಸಂಚಲನ ಕನ್ನಡ ಪಠ್ಯಪುಸ್ತಕದ ಒಂದು ವಾಕ್ಯದ ಪ್ರಶ್ನೆಗಳು, ಕಾವ್ಯ ಮತ್ತು ಗದ್ಯ ಭಾಗಗಳಿಗೆ ಸಂಬಂಧಿಸಿದಂತೆ ಒಂದು ವಾಕ್ಯದ ಪ್ರಶ್ನೆಗಳಿಗೆ ಉತ್ತರಗಳನ್ನು ಯಾವ ರೀತಿ ಬರೆಯಬೇಕು ಎಂಬುದನ್ನು ನೋಡುತ್ತಾ ಹೋಗೋಣ. ನನ್ನ ಆತ್ಮೀಯ ವಿದ್ಯಾರ್ಥಿಗಳೇ, ಈಗಾಗಲೇ ಹೊಂದಿಸಿ ಬರೆಯಿರಿ ಮತ್ತು ಬಿಟ್ಟ ಸ್ಥಳಗಳನ್ನು ತುಂಬಿರಿ ಈ ವಿಡಿಯೋಗಳನ್ನು ಹಾಕಿದ್ದೇನೆ, ಅಲ್ಲಿಗೂ ಭೇಟಿ ನೀಡಿ. ಹಾಗೆಯೇ ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಾನು ನಿಮ್ಮ Vasanthi Ambalpady, ಉಡುಪಿ ಜಿಲ್ಲೆಯಿಂದ. ಹಾಗೆ ಈ ಪ್ರಶ್ನೆಗಳನ್ನು ವಿದ್ಯಾರ್ಥಿಗಳಿಗಾಗಿ ಬಹಳಷ್ಟು ಮುತುವರ್ಜಿ ವಹಿಸಿ ಸಹಕಾರವನ್ನು ನೀಡಿದವರು ಡಿ ಮಂಜುನಾಥ್.
ಮೊದಲಿಗೆ ನೋಡೋಣ ದುರ್ಯೋಧನ ವಿಲಾಪ. ರನ್ನ ಬರೆದಂತಹ ದುರ್ಯೋಧನ ವಿಲಾಪ ಒಂದು ವಾಕ್ಯದಲ್ಲಿ ಉತ್ತರಿಸಿ.
ಸರಿ ವಿದ್ಯಾರ್ಥಿಗಳೇ, ಮೊದಲಿಗೆ ಒಂದು ಅಂಕದ ಬಹು ಆಯ್ಕೆಯ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡುತ್ತಾ ಹೋಗೋಣ.
MCQ ಬಹು ಆಯ್ಕೆಯ ಪ್ರಶ್ನೆಗಳು. ಮೊದಲ ಪ್ರಶ್ನೆ,
ಕುರುಪತಿ ರಣರಂಗದಲ್ಲಿ ಏನನ್ನು ಮೆಟ್ಟಿ ನಡೆದನು? ಉತ್ತರ ದಡಿಗವೆಣ, ಅಂದರೆ ಭಾರಿ ಹೆಣ. ಎರಡನೇ ಪ್ರಶ್ನೆ, ರಣರಂಗದಲ್ಲಿ ಸಾಗುವಾಗ ದುರ್ಯೋಧನ ಯಾರ ನೆರವನ್ನು ಅವಲಂಬಿಸಿದ್ದನು? ಉತ್ತರ ಸಂಜಯನ. ಮೂರನೇ ಪ್ರಶ್ನೆ, ಪಿನಾಕಪಾಣಿ ಎಂದರೆ ಯಾರು? ಉತ್ತರ ಶಿವ. ನಾಲ್ಕನೇ ಪ್ರಶ್ನೆ, ಚಕ್ರವ್ಯೂಹವನ್ನು ರಚಿಸಿದವನು ಯಾರು? ಉತ್ತರ ಗುರು ದ್ರೋಣ. ಐದನೇ ಪ್ರಶ್ನೆ, ತಂದೆಗೆ ಜಲಾಂಜಲಿಯನ್ನು ಯಾರು ಕೊಡಬೇಕು? ಉತ್ತರ ಮಗ. ಆರನೇ ಪ್ರಶ್ನೆ, ದಿವ್ಯಜ್ಞಾನಿ ಎಂದು ಯಾರನ್ನು ಕರೆಯಲಾಗಿದೆ? ಉತ್ತರ ಸಹದೇವ. ಏಳನೇ ಪ್ರಶ್ನೆ, ಅಂಗಾಧಿಪತಿ ಯಾರು? ಉತ್ತರ ಕರ್ಣ. ಈಗ ವಚನಗಳು ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ, ಅಲ್ಲಮ ಪ್ರಭುವಿನ ಅಂಕಿತ ಯಾವುದು? ಉತ್ತರ ಗುಹೇಶ್ವರ. ಎರಡನೇ ಪ್ರಶ್ನೆ, ಕಾಲುಗಳನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಉತ್ತರ ಗಾಲಿ. ಮೂರನೇ ಪ್ರಶ್ನೆ, ದೇಹವೆಂಬುದು ಏನು? ಉತ್ತರ ತುಂಬಿದ ಬಂಡಿ. ನಾಲ್ಕನೇ ಪ್ರಶ್ನೆ, ಕಟ್ಟೋಗರದ ಮೊಟ್ಟೆಯನ್ನು ಎಲ್ಲಿ ಕಟ್ಟಲಾಗಿದೆ? ಉತ್ತರ ಹೊಟ್ಟೆಯ ಮೇಲೆ. ಐದನೇ ಪ್ರಶ್ನೆ, ಇಟ್ಟ ಕಲ್ಲು ಎಲ್ಲಿ ಸಿಕ್ಕರೆ ಲಿಂಗವೆಂದು ಕೇಳುತ್ತಾನೆ? ಉತ್ತರ ಮೆಳೆಯ ಮೇಲೆ. ಆರನೇ ಪ್ರಶ್ನೆ, ಹಸಿದಾಗ ಏನನ್ನು ನೀಡಬೇಕೆಂದು ಅಲ್ಲಮ ಹೇಳುತ್ತಾನೆ? ಉತ್ತರ ತುತ್ತು ಓಗರ. ಇನ್ನು ಘಟ್ಟಿವಾಳಯ್ಯ ಬರೆದಂತಹ ವಚನಗಳು, ಅವರ ಅಂಕಿತನಾಮ ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ. ಒಂದನೆಯ ಪ್ರಶ್ನೆ ನೋಡಿ, ದಯೆ ಧರ್ಮದ ಮೊನೆ ಯಾವುದಕ್ಕೆ ಇರುವುದಿಲ್ಲ? ಉತ್ತರ ಇರಿವ ಕೈದು. ಎರಡನೇ ಪ್ರಶ್ನೆ, ತಪವನ್ನು ಘಟ್ಟಿವಾಳಯ್ಯ ಏನೆಂದು ಕರೆಯುತ್ತಾನೆ? ಉತ್ತರ ಬಂಧನ. ಮೂರನೇ ಪ್ರಶ್ನೆ, ನಗೆಗೆ ಈಡಾಗುವುದು ಯಾವುದು? ಉತ್ತರ ಕಟ್ಟಿನ ವ್ರತದ ಭಾಷೆ. ನಾಲ್ಕನೇ ಪ್ರಶ್ನೆ, ಭಾಷೆಹೀನರ ಕಂಡಾಗ ಏನಾಯಿತು? ಉತ್ತರ ನಾಚಿಕೆ. ಐದನೇ ಪ್ರಶ್ನೆ, ಘಟ್ಟಿವಾಳಯ್ಯನ ಅಂಕಿತ ಯಾವುದು? ಉತ್ತರ ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ.
ಈಗ ಅಕ್ಕ ಮಹಾದೇವಿ ಬರೆದಂತಹ ವಚನಗಳು ನೋಡೋಣ. ಒಂದನೆಯ ಪ್ರಶ್ನೆ, ಅಕ್ಕನು ಹೇಳುವ ತೊಡರು ಯಾವುದು? ಉತ್ತರ, ರತ್ನದ ಸಂಕೋಲೆ. ಎರಡನೇ ಪ್ರಶ್ನೆ, ಲೋಕದ ಚೇಷ್ಟೆಗೆ ಬೀಜವಾದುದು ಯಾವುದು? ಉತ್ತರ, ರವಿ. ಮೂರನೆಯ ಪ್ರಶ್ನೆ, ಭವ ಯಾವಾಗ ಕೆಡುವುದು? ಉತ್ತರ, ಶಿವನಲ್ಲಿ ಮನ ಸಿಲುಕಿದಾಗ. ನಾಲ್ಕನೆಯ ಪ್ರಶ್ನೆ, ಸತ್ಯವ ನುಡಿಯುವುದು ಯಾವುದರ ಶೃಂಗಾರವಾಗಬೇಕು? ಉತ್ತರ, ವಚನ. ಐದನೇ ಪ್ರಶ್ನೆ, ಅಕ್ಕನ ವಚನಗಳ ಅಂಕಿತ ಯಾವುದು? ಉತ್ತರ, ಚೆನ್ನ ಮಲ್ಲಿಕಾರ್ಜುನ. ಮೂರನೆಯ ಪದ್ಯಭಾಗ ನೋಡಿ, ಈಗ ಪದ್ಯ ನೋಡಿ. ದೇವನೊಲಿದನ ಕುಲವೇ ಸತ್ಕುಲಂ. ಒಂದನೇ ಪ್ರಶ್ನೆ, ಚೋಳ ದೇಶವು ಯಾರಿಗೆ ನೆಲೆಯಾಗಿತ್ತು? ಉತ್ತರ, ಶಿವಭಕ್ತ ಸಮೂಹ. ಎರಡನೇ ಪ್ರಶ್ನೆ, ಚೋಳ ದೇಶವನ್ನು ಆಳುತ್ತಿದ್ದ ದೊರೆ ಯಾರು? ಉತ್ತರ, ಚೋಳರಾಜ. ಮೂರನೇ ಪ್ರಶ್ನೆ, ಚೆನ್ನಯ್ಯನು ಮಾಡುತ್ತಿದ್ದ ಕಾಯಕ ಯಾವುದು? ಉತ್ತರ, ಮೇವಿನ ಹುಲ್ಲು ತರುವ. ನಾಲ್ಕನೇ ಪ್ರಶ್ನೆ, ಚೆನ್ನಯ್ಯನು ಹುಲ್ಲನ್ನು ಯಾವುದರ ಮೇಲೆ ಹೇರಿಕೊಂಡು ಬರುತ್ತಿದ್ದನು? ಉತ್ತರ, ಬೂದು ಬಣ್ಣದ ಎತ್ತು. ಐದನೇ ಪ್ರಶ್ನೆ, ಶಿವನು ಯಾರ ಜೊತೆ ಊಟ ಮಾಡಿದನು? ಉತ್ತರ, ಮಾದರ ಚೆನ್ನಯ್ಯ. ಆರನೇ ಪ್ರಶ್ನೆ, ಚೆನ್ನಯ್ಯನನ್ನು ಹುಡುಕಲು ಚೋಳರಾಜನು ಯಾರನ್ನು ಕಳುಹಿಸಿದನು? ಉತ್ತರ, ದೂತರನ್ನು. ಏಳನೇ ಪ್ರಶ್ನೆ, ಚೋಳರಾಜನು ಚೆನ್ನಯ್ಯನನ್ನು ಶಿವಾಲಯಕ್ಕೆ ಹೇಗೆ ಕರೆತಂದನು? ಉತ್ತರ, ಪಟ್ಟದಾನೆಯ ಮೇಲೆ. ಎಂಟನೆಯ ಪ್ರಶ್ನೆ, ಕೈಲಾಸದಲ್ಲಿ ಚೆನ್ನಯ್ಯನಿಗೆ ಯಾವ ಪದವಿ ಲಭಿಸಿತ್ತು? ಉತ್ತರ, ಗಣಪದವಿ. ಐದನೆಯ ಪದ್ಯ, ತಲ್ಲಣಿಸದಿರು ಕಂಡ್ಯ ತಾಳುಮನವೇ. ಒಂದನೇ ಪ್ರಶ್ನೆ, ವೃಕ್ಷವು ಎಲ್ಲಿ ಹುಟ್ಟಿತ್ತು? ಉತ್ತರ, ಬೆಟ್ಟದ ತುದಿ. ಮೃಗ ಪಕ್ಷಿಗಳು ಎಲ್ಲಿ ಆಡುತ್ತಿದ್ದವು? ಉತ್ತರ, ಅಡವಿ. ಮೂರನೇ ಪ್ರಶ್ನೆ, ಯಾವ ತೆರದಿ ಸ್ವಾಮಿ ನಮ್ಮನ್ನು ಬಿಡದೆ ರಕ್ಷಿಸುವನು? ಉತ್ತರ, ಜನನಿಯ ತೆರದಿ. ನಾಲ್ಕನೇ ಪ್ರಶ್ನೆ, ಅರಗಿಳಿಗೆ ಯಾವ ಬಣ್ಣವನ್ನು ಬರೆಯಲಾಗಿದೆ? ಉತ್ತರ, ಹಸಿರು. ಐದನೇ ಪ್ರಶ್ನೆ, ಕಪ್ಪೆಗಳು ಎಲ್ಲಿ ಹುಟ್ಟಿ ಕೂಗುತ್ತವೆ? ಉತ್ತರ, ಕಲ್ಲಿನಲ್ಲಿ. ಈಗ ಆರನೆಯ ಪದ್ಯ, ಶಿಶು ಮಕ್ಕಳಿಗೊಲಿದ ಮಾದೇವ. ಒಂದನೆಯ ಪ್ರಶ್ನೆ, ಮಾದೇವ ಎಲ್ಲಿ ಒರಗಿದ್ದಾನೆ? ಉತ್ತರ, ಏಗದಲ್ಲಿ. ಎರಡನೇ ಪ್ರಶ್ನೆ, ಯಾರ ಮಕ್ಕಳನ್ನು ಮಾದೇವ ದತ್ತುವಾಗಿ ಪಡೆದಿದ್ದಾನೆ? ಉತ್ತರ, ಸಂಕಮ್ಮನ ಮಕ್ಕಳನ್ನು. ಮೂರನೇ ಪ್ರಶ್ನೆ, ಶಿಶು ಮಕ್ಕಳು ಹೂ ತರಲು ಎಲ್ಲಿಗೆ ಹೋಗಿದ್ದರು? ಉತ್ತರ, ಕಡ್ಡಿಹಳ್ಳಿಗೆ. ನಾಲ್ಕನೇ ಪ್ರಶ್ನೆ, ಮಾದೇವ ಮಕ್ಕಳ ಸತ್ಯ ನೋಡಲು ಏನು ಮಾಡಬೇಕು ಎನ್ನುತ್ತಾನೆ? ಉತ್ತರ, ಮಾಯದ ಮಳೆ. ಐದನೇ ಪ್ರಶ್ನೆ, ಮಳೆಯನ್ನು ಕಳುಹಿಸು ಎಂದು ಯಾರನ್ನು ಕೇಳುತ್ತಾನೆ? ಉತ್ತರ, ದೇವೇಂದ್ರನನ್ನು. ಆರನೇ ಪ್ರಶ್ನೆ, ವಾಯುದೇವನನ್ನು ಎಂತಹ ಸುಂಟರ ಗಾಳಿ ಕಳುಹಿಸು ಎಂದು ಮಾದೇವ ಕೇಳುತ್ತಾನೆ? ಉತ್ತರ, ಬುಗುರಿ ತಿರುಗುವ. ಏಳನೇ ಪ್ರಶ್ನೆ, ಕಾರೆಂಬೋ ಕತ್ತಲಲ್ಲಿ ಎಂತಹ ಮಳೆ ಬಂತು? ಉತ್ತರ, ಚೆಂಡಿನ ಗಾತ್ರದ ಮಳೆ. ಎಂಟನೇ ಪ್ರಶ್ನೆ, ಗಂಗೆ ಸುರಿಯುವ ರಭಸಕ್ಕೆ ಏನೇನು ಒಂದಾದವು? ಉತ್ತರ, ಭೂಮಿ, ಆಕಾಶ. ಒಂಬತ್ತನೆಯ ಪ್ರಶ್ನೆ, ಗಂಗಮ್ಮ ಏನನ್ನು ಹೊತ್ತುಕೊಂಡು ಹೋದಳು? ಉತ್ತರ, ಮದ್ದಾನೆ ಹಿಂಡು. 10ನೇ ಪ್ರಶ್ನೆ, ನೀರಿನ ಸುಳಿಗೆ ಸಿಲುಕಿದ ಮಾದೇವ ಹೇಗೆ ತಿರುಗಿದನು? ಉತ್ತರ, ಗರಗರ. 11ನೇ ಪ್ರಶ್ನೆ, ಮಾದೇವ ಯಾವುದಕ್ಕೆ ಒಲಿದನು? ಉತ್ತರ, ಪ್ರೇಮಕ್ಕೆ. 12ನೇ ಪ್ರಶ್ನೆ, ನಂಬಿದವರ ಮನದಲ್ಲಿ ಮಾದೇವ ಹೇಗಿರುತ್ತಾನೆ? ಉತ್ತರ, ತುಂಬಿ ತುಳುಕಿ. ಎಂಟನೆಯ ಪದ್ಯ ಎಂದಿಗೆ. ಒಂದನೇ ಪ್ರಶ್ನೆ, ಹುಟ್ಟಿನೊಂದಿಗೆ ಅಂಟಿ ಬಂದ ಯಾವುದನ್ನು ಕಳೆಯಬೇಕು? ಉತ್ತರ, ಚಿತ್ತದಾಸ್ಯ. ಎರಡನೇ ಪ್ರಶ್ನೆ, ದವಡೆ ಏಕೆ ದಣಿದಿದೆ? ಉತ್ತರ, ಮೆಲುಕು ಹಾಕಿ, ಮೆಲುಕು ಹಾಕಿ. ಮೂರನೆಯ ಪ್ರಶ್ನೆ, ನಾಡು ಯಾವುದಕ್ಕೆ ತಾಳ ಹೊಡೆದಿದೆ? ಉತ್ತರ, ಉನ್ಮತ್ತ ನಾಟ್ಯಕ್ಕೆ. ನಾಲ್ಕನೇ ಪ್ರಶ್ನೆ, ಕಡಲನ್ನು ಕಡೆದಾಗ ಏನು ಬಂತು? ಉತ್ತರ, ವಿಷ. ಐದನೇ ಪ್ರಶ್ನೆ, ನಾಡಿಗೆ ಯಾರ ಕಾಟ ಕೊನೆಗೊಂಡಿದೆ? ಉತ್ತರ, ಕಡಲುಗಳ್ಳರ. ಆರನೆಯ ಪ್ರಶ್ನೆ, ಕ್ಷಾತ್ರವಧೆ ಮಾಡಿದವನು ಯಾರು? ಉತ್ತರ, ಜಾಮದಗ್ನಿ ಪರಶುರಾಮ. ಏಳನೇ ಪ್ರಶ್ನೆ, ಇರುಳ ಬಸಿರು ಬಗೆದು ಬರಬೇಕಾಗಿರುವುದು ಯಾವುದು? ಉತ್ತರ, ಉದಯರಾಗ. 11ನೆಯ ಪದ್ಯ ಮತ್ತೆ ಸೂರ್ಯ ಬರುತ್ತಾನೆ ಬರೆದವರು ಡಾಕ್ಟರ್ ಲೋಕೇಶ್ ಅಗಸನಕಟ್ಟೆ. ಒಂದನೇ ಪ್ರಶ್ನೆ, ಮಲೆಯ ಮಾಲೆ ಯಾವುದು? ಉತ್ತರ, ಸಸ್ಯ ಶ್ಯಾಮಲೆ. ಎರಡನೇ ಪ್ರಶ್ನೆ, ಶ್ರೀಗಂಧ ತರುಗಳು ಏನಾದವು? ಉತ್ತರ, ಚಿತಾಭಸ್ಮ. ಮೂರನೇ ಪ್ರಶ್ನೆ, ಅಣುಬಾಂಬುಗಳಿಗೆ ನೆಲ ಏನಾಗಿದೆ? ಉತ್ತರ, ಬಂಜೆಯಾಗಿದೆ. ನಾಲ್ಕನೇ ಪ್ರಶ್ನೆ, ನಖಗಳು ಏನನ್ನು ಕಬಳಿಸಲು ಬಂದಿವೆ? ಉತ್ತರ, ಕಾರ್ನಿಯವನ್ನು. ಐದನೇ ಪ್ರಶ್ನೆ, ಕರುಳ ಬಳ್ಳಿಗೆ ತೊಡರಿದ ಹುಳು ಯಾವುದು? ಉತ್ತರ, ಕ್ಯಾನ್ಸರ್.
ಇನ್ನು 12ನೆಯ ಪದ್ಯಭಾಗ ಸುನಾಮಿಯ ಹಾಡು, ಡಾಕ್ಟರ್ ಎಚ್.ಎಲ್. ಪುಷ್ಪ ಅವರು ಬರೆದಂತಹ ಸುನಾಮಿಯ ಹಾಡು. ಮೊದಲ ಪ್ರಶ್ನೆ, ಭೂಮಿಯೊಳಗಿನ ಯಾವ ತೆರೆ ಸರಿಯುತ್ತದೆ? ಉತ್ತರ, ಜಲದ. ಎರಡನೆಯ ಪ್ರಶ್ನೆ, ಜಲದ ಕಣ್ಣು ತೆರೆದಾಗ ಕುಸಿಯುವುದು ಯಾವುದು? ಉತ್ತರ, ಮಣ್ಣ ಪದರ. ಮೂರನೇ ಪ್ರಶ್ನೆ, ಜಗಪ್ರಳಯ ಯಾವಾಗ ಸಂಭವಿಸುತ್ತದೆ? ಉತ್ತರ, ಪಾಪದ ಕೊಡ ತುಂಬಿದಾಗ. ನಾಲ್ಕನೇ ಪ್ರಶ್ನೆ, ಮಾಯವಾಗಿರುವ ದ್ವೀಪ ಯಾವುದು? ಉತ್ತರ, ಹವಳಗಳ ದ್ವೀಪ. ಐದನೇ ಪ್ರಶ್ನೆ, ಸಾಕ್ಷಿ ಇಲ್ಲದಂತೆ ಹಾರಿ ಹೋಗುತ್ತಿರುವುದು ಯಾವುದು? ಉತ್ತರ, ಗುಡಿ, ಚರ್ಚು, ಮಸೀದಿಗಳು. ಆರನೇ ಪ್ರಶ್ನೆ, ಮಗುವಿನಂತೆ ಇಲ್ಲಿ ಹೊಲಿಗೆ ಯಂತ್ರದ ಅಮ್ಮಿ ಆ ಒಂದು ಕವನದ ಪ್ರಶ್ನೆಗಳು ಕೂಡ ಸೇರಿಕೊಂಡಿವೆ. ಮಗುವಿನಂತೆ ಯಾರನ್ನು ಸಾಕಿದಳು? ಉತ್ತರ, ಗಂಡನನ್ನು. ಹೊಲಿಗೆ ಯಂತ್ರದ ಜೊತೆಗೆ ಅಮ್ಮಿ ಕಳೆದ ಕಾಲವೆಷ್ಟು? ಉತ್ತರ, ಕಾಲು ಶತಮಾನ. ಇನ್ನು 14ನೆಯ ಕವನ ದೇವರಿಗೊಂದು ಅರ್ಜಿ, ಲಕ್ಕೂರು ಆನಂದ ಅವರು ಬರೆದ ದೇವರಿಗೊಂದು ಅರ್ಜಿ. ಒಂದನೇ ಪ್ರಶ್ನೆ, ತನ್ನನ್ನು ಕ್ಷಮಿಸುವಂತೆ ಕವಿ ಯಾರಲ್ಲಿ ಕೇಳುತ್ತಾನೆ? ಉತ್ತರ, ದೇವರಲ್ಲಿ. ಎರಡನೇ ಪ್ರಶ್ನೆ, ಸಮಾಧಿಗಳು ಯಾರನ್ನು ಬಚ್ಚಿಟ್ಟುಕೊಂಡಿವೆ? ಉತ್ತರ, ಜೀವಂತ ವ್ಯಕ್ತಿಗಳನ್ನು. ಮೂರನೇ ಪ್ರಶ್ನೆ, ಬೊಗಸೆಯಲ್ಲಿ ಯಾರನ್ನು ಬಂಧಿಸಲು ಕವಿ ಬಯಸಿದ್ದಾನೆ? ಉತ್ತರ, ಚಂದಿರನನ್ನು. ನಾಲ್ಕನೇ ಪ್ರಶ್ನೆ, ಕವಿಯ ಗುಂಡಿಗೆಯನ್ನು ಹಿಂಡುತ್ತಿರುವುದು ಯಾವುದು? ಉತ್ತರ, ಉದಾಸೀನದ ಬಿಸಿಯುಸಿರು. ಐದನೇ ಪ್ರಶ್ನೆ, ಕವಿಯ ಬೆನ್ನನ್ನು ಮುಳ್ಳುಗಳಾಗಿ ಚುಚ್ಚುತ್ತಿರುವುದು ಏನು? ಉತ್ತರ, ಸಮಾಧಿಗಳು, ಅಮೃತಶಿಲೆಯ ಸಮಾಧಿಗಳು. ಈಗ ಪದ್ಯ ಭಾಗದಲ್ಲಿ ಕೊನೆಯ ಕವನ ಜೀವಕ್ಕೆ ಇಂಧನ, ಬಸವರಾಜ ವಕ್ಕುಂದ ಬರೆದಂತಹ ಜೀವಕ್ಕೆ ಇಂಧನ. ಮೊದಲ ಪ್ರಶ್ನೆ, ಜೀವ ಎಲ್ಲಿ ಅರಳಿದೆ? ಉತ್ತರ, ಚರಾಚರಗಳಲ್ಲಿ. ಎರಡನೇ ಪ್ರಶ್ನೆ, ಜೀವದ ಸೆಲೆಗಳನ್ನು ಸುಡುತ್ತಿರುವುದು ಯಾವುದು? ಉತ್ತರ, ಆಶೆಯ ಬೆಂಕಿ ಗಾಳಿ, ಉಳ್ಳವರ ಆಶೆಯ ಬೆಂಕಿ ಗಾಳಿ. ಇನ್ನು ಮೂರನೇ ಪ್ರಶ್ನೆ, ಭೂಮಿಯನ್ನು ಯಾರು ಮಾರಿಕೊಂಡರು? ಉತ್ತರ, ಧನದಾಹಿಗಳು. ನಾಲ್ಕನೇ ಪ್ರಶ್ನೆ, ಈ ಭೂಮಿಯನ್ನು ಹೇಗೆ ಕಾಯಬೇಕು? ಉತ್ತರ, ಹಸಿರು ಹೊದಿಸಿ. ಐದನೆಯ ಪ್ರಶ್ನೆ, ಜೀವ ಉಳಿಯುವ ದಾರಿ ಯಾವುದು? ಉತ್ತರ, ಸಮತೋಲನದಲ್ಲಿ ಬದುಕುವುದು ಒಂದೇ. ಆರನೇ ಪ್ರಶ್ನೆ, ಎಂದೂ ಕರಗದ ಮೂಲಧನ ಯಾವುದು? ಉತ್ತರ, ಜೈವಿಕ ಇಂಧನ. ಇನ್ನು ಗದ್ಯ ಭಾಗದ ಪಾಠಗಳನ್ನು ನೋಡ್ತಾ ಹೋಗೋಣ. ಮೊದಲ ಪಾಠ ಗಾಂಧಿ, ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಬರೆದಂತಹ ಗಾಂಧಿ. ಒಂದನೇ ಪ್ರಶ್ನೆ, ವೈದ್ಯಾಧಿಕಾರಿಯ ಜ್ಞಾಪಕಕ್ಕೆ ಬಂದದ್ದು ಏನು? ಉತ್ತರ, ತನ್ನ ಮುಂದೆ ನಿಂತಿರುವ ವ್ಯಕ್ತಿಗಳು ತನ್ನಂತೆಯೇ ಮನುಷ್ಯ ವರ್ಗಕ್ಕೆ ಸೇರಿದವರು ಎಂಬುದು. ಎರಡನೇ ಪ್ರಶ್ನೆ, ವೈದ್ಯಾಧಿಕಾರಿ ಇಲ್ಲಿಯವರೆಗೆ ಯಾವ ರೀತಿಯ ನ್ಯಾಯವನ್ನು ಕಂಡಿರಲಿಲ್ಲ? ಉತ್ತರ, ಕಾಕತಾಳ ನ್ಯಾಯ. ಮೂರನೇ ಪ್ರಶ್ನೆ, ಕುಟುಂಬ ಯೋಜನಾ ವಿಸ್ತರಣಾಧಿಕಾರಿಯ ಹೆಸರೇನು? ಉತ್ತರ, ನರಸಿಂಹಮೂರ್ತಿ. ನಾಲ್ಕನೆಯ ಪ್ರಶ್ನೆ, ಮೊಮ್ಮಗನ ಅಗಲವಾದ ಕಿವಿಗಳ ಕಂಡ ಕರಿಸಿದ್ದೇಗೌಡ ಯಾರ ಮನೆ ಹೋದನು? ಉತ್ತರ, ಜೋಯಿಸರ ಮನೆಗೆ. ಐದನೇ ಪ್ರಶ್ನೆ, ಹುಡುಗನಿಗೆ ಮಹಾತ್ಮ ಗಾಂಧಿ ಎಂಬ ಹೆಸರನ್ನು ಇಟ್ಟವರು ಯಾರು? ಉತ್ತರ, ಕರಿಸಿದ್ದೇಗೌಡ. ಆರನೇ ಪ್ರಶ್ನೆ, ಗಾಂಧಿಯನ್ನು ಹೆಚ್ಚಿನ ಪರೀಕ್ಷೆಗಳಿಗೆ ಯಾವ ಆಸ್ಪತ್ರೆಗೆ ಸೇರಿಸಬೇಕೆಂದು ವೈದ್ಯಾಧಿಕಾರಿ ಸೂಚಿಸಿದರು? ಉತ್ತರ, ದೊಡ್ಡಾಸ್ಪತ್ರೆಗೆ. ಏಳನೆಯ ಪ್ರಶ್ನೆ, ಹಲಸಿನ ಮರ ಮಾರಿದ್ದರಿಂದ ಕರಿಸಿದ್ದೇಗೌಡನಿಗೆ ಸಿಕ್ಕ ಹಣವೆಷ್ಟು? ಉತ್ತರ, 250. ಎರಡನೇ ಪಾಠ ರಾಗಿ ಮುದ್ದೆ, ಚ ಹ ರಘುನಾಥ ಬರೆದಂತಹ ರಾಗಿ ಮುದ್ದೆ. ಮೊದಲ ಪ್ರಶ್ನೆ, ಗ್ರಾಮದ ಅಧಿದೇವತೆ ಯಾರು? ಉತ್ತರ, ನಾಗಮ್ಮ. ಎರಡನೇ ಪ್ರಶ್ನೆ, ಕಣ್ಣುಗಳಲ್ಲಿ ಯಾವುದರ ಸಾಲು ಚಿತ್ರಗಳು ಮೂಡಿಕೊಂಡವು? ಉತ್ತರ, ರಾಗಿ ಮುದ್ದೆಯ. ಮೂರನೆಯ ಪ್ರಶ್ನೆ, ಹೋಟೆಲಿನಲ್ಲಿ ಕರಿಯ ಏನು ಕೆಲಸ ಮಾಡುತ್ತಿದ್ದ? ಉತ್ತರ, ಕಸ ಮುಸುರೆ. ನಾಲ್ಕನೇ ಪ್ರಶ್ನೆ, ಊರಿನ ನೀರು ಎಲ್ಲಿ ನೆಲೆ ನಿಂತಿತ್ತು? ಉತ್ತರ, ಪಾತಾಳದಲ್ಲಿ. ಐದನೆಯ ಪ್ರಶ್ನೆ, ನೀರಿಗಾಗಿ ಕರಿಯ ಏನನ್ನು ತರುತ್ತಿದ್ದ? ಉತ್ತರ, ಬಾನಿ. ಏಳನೇ ಪ್ರಶ್ನೆ, ಆರನೆಯ ಪ್ರಶ್ನೆ, ಬಡ ಮಕ್ಕಳ ಪಾಲಿಗೆ ಚಾಕೊಲೇಟ್ ಯಾವುದು? ಉತ್ತರ, ಸೀಕು. ಏಳನೆಯ ಪ್ರಶ್ನೆ, ರಾಗಿಗೆ ಎಷ್ಟು ಸಾವಿರ ವರ್ಷಗಳ ಇತಿಹಾಸವಿದೆ? ಉತ್ತರ, 4000. ಎಂಟನೇ ಪ್ರಶ್ನೆ, ರಾಗಿಯಲ್ಲಿನ ಸ್ವಲ್ಪ ಸ್ವಲ್ಪವೇ ಬಿಡುಗಡೆಯಾಗುವ ಅಂಶ ಯಾವುದು? ಉತ್ತರ, ಪ್ರತ್ಯಾಮ್ಲೀಯ. ಒಂಬತ್ತನೇ ಪ್ರಶ್ನೆ, ಅಕ್ಕಿ ಗೋಧಿಗೆ ಹೋಲಿಸಿದರೆ ರಾಗಿ ಎಷ್ಟು ಪಟ್ಟು ಹೆಚ್ಚು ಪೌಷ್ಟಿಕವಾಗಿದೆ? ಉತ್ತರ, 8-10 ಪಟ್ಟು. ಹತ್ತನೇ ಪ್ರಶ್ನೆ, ಡಾಕ್ಟರ್ CH ಲಕ್ಷ್ಮಣಯ್ಯನವರು ತಮ್ಮ ಪತ್ನಿಯ ಬಳಿ ಹೇಳಿಕೊಂಡ ಕೊನೆಯ ಆಸೆ ಯಾವುದು? ಉತ್ತರ, ಅಂತ್ಯ ಸಂಸ್ಕಾರಕ್ಕೆ ಮೊದಲು ನನ್ನ ದೇಹದ ಮೇಲೆ ಒಂದು ಮುಷ್ಟಿ ರಾಗಿ ಸುರಿಯಿರಿ. ಇನ್ನು ಮೂರನೆಯ ಪಾಠ, ಜ್ಯೋತಿಷ್ಯ ಅರ್ಥಪೂರ್ಣವೋ ಅರ್ಥರಹಿತವೋ, ಡಾಕ್ಟರ್ ಎಚ್ ನರಸಿಂಹಯ್ಯ ಬರೆದಂತಹ ಪಾಠ. ಮೊದಲ ಪ್ರಶ್ನೆ, ಜ್ಯೋತಿಷ್ಯದ ಉಗಮವು ಎಲ್ಲಿ ಕಂಡುಬರುತ್ತದೆ? ಉತ್ತರ, ಖಗೋಳಶಾಸ್ತ್ರ.
ಎರಡನೇ ಪ್ರಶ್ನೆ, ಯಾವುದು ಹಾಸ್ಯಾಸ್ಪದ ಸಂಗತಿ? ಉತ್ತರ, ಮನುಷ್ಯನ ಎಲ್ಲ ಗುಣಗಳನ್ನು ಗ್ರಹಗಳಿಗೆ ಆರೋಪಿಸುವುದು. ಮೂರನೇ ಪ್ರಶ್ನೆ, ಜಾತಕಗಳನ್ನು ಹೇಗೆ ಬರೆಯಲಾಗುತ್ತದೆ? ಉತ್ತರ, ಜ್ಯೋತಿಷ್ಯದ ಆಧಾರಗಳ ಮೇಲೆ. ನಾಲ್ಕನೇ ಪ್ರಶ್ನೆ, ಜ್ಯೋತಿಷಿಗಳ ಭವಿಷ್ಯವಾಣಿ ಓದಲು ಹೇಗಿರುತ್ತದೆ? ಉತ್ತರ, ತಮಾಷೆಯಾಗಿರುತ್ತದೆ. ಐದನೇ ಪ್ರಶ್ನೆ, ಜನ ನಿರಾಶೆ ಸಮಸ್ಯೆಗಳಲ್ಲಿ ಇದ್ದಾಗ ಯಾವುದರ ಮೊರೆ ಹೋಗುತ್ತಾರೆ? ಉತ್ತರ, ಜ್ಯೋತಿಷ್ಯದ ಮೊರೆಯನ್ನು ಹೋಗುತ್ತಾರೆ ಅಥವಾ ಜ್ಯೋತಿಷಿಗಳನ್ನು. ಆರನೇ ಪ್ರಶ್ನೆ, ಜ್ಯೋತಿಷ್ಯ ಮುಗ್ಧ ಜನರನ್ನು ಹೇಗೆ ಶೋಷಿಸುತ್ತದೆ? ಉತ್ತರ, ಭಯದಲ್ಲಿರಿಸಿ. ಏಳನೆಯ ಪ್ರಶ್ನೆ, ಮೂಢನಂಬಿಕೆಗಳಿಂದ ಉಂಟಾಗುವ ಅಪಾಯ ಎಂಥದ್ದು? ಉತ್ತರ, ಸ್ವತಂತ್ರ ಆಲೋಚನೆ ಮತ್ತು ಆತ್ಮವಿಶ್ವಾಸಕ್ಕೆ ಧಕ್ಕೆಯನ್ನು ತರುತ್ತದೆ. ಎಂಟನೆಯ ಪ್ರಶ್ನೆ, ವಾಯು ಜಲ ಮಾಲಿನ್ಯಕ್ಕಿಂತ ಯಾವುದು ಹೆಚ್ಚು ಅಪಾಯಕಾರಿಯಾಗಿರುತ್ತದೆ? ಉತ್ತರ, ಮೂಢನಂಬಿಕೆ. ಇನ್ನು ಐದನೆಯ ಪಾಠ, ಬುದ್ಧ ಬಿಸಿಲೂರಿನವನು. ನಾಗತಿಹಳ್ಳಿ ಚಂದ್ರಶೇಖರ್ ಬರೆದಂತಹ ಬುದ್ಧ ಬಿಸಿಲೂರಿನವನು. ಮೊದಲ ಪ್ರಶ್ನೆ, ಗೌತಮ ಜನಿಸಿದ್ದು ಎಲ್ಲಿ? ಉತ್ತರ, ಲುಂಬಿನಿ ಉದ್ಯಾನವನ. ಎರಡನೇ ಪ್ರಶ್ನೆ, ನೇಪಾಳದ ವಿಮಾನ ಹೇಗಿತ್ತು? ಉತ್ತರ, ಮೆಟಡರ್ ವ್ಯಾನಿಗೆ ಎರಡು ರೆಕ್ಕೆ ಜೋಡಿಸಿದ ಹಾಗೆ. ಮೂರನೆಯ ಪ್ರಶ್ನೆ, ಬುದ್ಧನಿಗೆ ಜ್ಞಾನೋದಯವಾದ ದಿನ ಯಾವುದು? ಉತ್ತರ, ವೈಶಾಖ ಶುದ್ಧ ಪೂರ್ಣಿಮೆ. ನಾಲ್ಕನೇ ಪ್ರಶ್ನೆ, ಮಾಯಾದೇವಿ ದೇವಾಲಯ ಹೇಗಿತ್ತು? ಉತ್ತರ, ಶ್ವೇತವರ್ಣದಿಂದ ಚೌಕಾಕಾರದಲ್ಲಿ ಇದೆ. ಅಶೋಕ ಸ್ತಂಭ ಎಲ್ಲಿದೆ? ಉತ್ತರ, ಪುಷ್ಕರಣಿಯ ಉತ್ತರ ಭಾಗದಲ್ಲಿ ಇದೆ. ಆರನೇ ಪ್ರಶ್ನೆ, ಯಾರ ಪ್ರವಾಸಾನುಭವದಲ್ಲಿ ಲುಂಬಿನಿಯ ಬಗೆಗೆ ವಿವರಗಳಿವೆ? ಉತ್ತರ, ಹುಯೆನ್ಸಾಂಗ್. ಏಳನೆಯ ಪ್ರಶ್ನೆ, ಕಪಿಲವಸ್ತುವಿನ ಇಂದಿನ ಹೆಸರೇನು? ಉತ್ತರ, ಲಾರ್ಕೋಟ್. ಎಂಟನೇ ಪ್ರಶ್ನೆ, ಅರಮನೆಯ ಗಾರ್ಡು ಲೇಖಕರನ್ನು ಏನೆಂದು ಕೇಳಿದನು? ಉತ್ತರ, ಕಾಫಿಗೇನಾದರೂ ಕೊಡಿ. ಒಂಬತ್ತನೇ ಪ್ರಶ್ನೆ, ಲೇಖಕರ ಮನಸ್ಸಿನಲ್ಲಿ ಗಾಢವಾಗಿ ಅಚ್ಚೊತ್ತಿದ್ದು ಯಾವುದು? ಉತ್ತರ, ಗೌತಮನಿಲ್ಲದ ಅರಮನೆ. ಆರನೆಯ ಪಾಠ, ಡಾಕ್ಟರ್ ಮುಗಳವಳ್ಳಿ ಕೇಶವ ಧರಣಿ ಬರೆದಂತಹ ಮಹಾತ್ಮರ ಗುರು. ಒಂದನೇ ಪ್ರಶ್ನೆ, ಶೋಷಿತ ಜನಾಂಗದವರ ಬಾಳಿನಲ್ಲಿ ನೈತಿಕ ಧೈರ್ಯದ ನಂದಾದೀಪ ಹಚ್ಚಿದವರು ಯಾರು? ಉತ್ತರ, ಕುದ್ಮುಲ್ ರಂಗರಾವ್. ಎರಡನೆಯ ಪ್ರಶ್ನೆ, ಬಡವರ ವಕೀಲರೆಂದು ಪ್ರಸಿದ್ಧರಾದವರು ಯಾರು? ಉತ್ತರ, ಕುದ್ಮುಲ್ ರಂಗರಾವ್. ಮೂರನೇ ಪ್ರಶ್ನೆ, ರಂಗರಾವ್ ಸ್ಥಾಪಿಸಿದ ಸಂಸ್ಥೆಯ ಹೆಸರೇನು? ಉತ್ತರ, DCM.
ನಾಲ್ಕನೇ ಪ್ರಶ್ನೆ, ರಂಗರಾವ್ ಕೈಗಾರಿಕಾ ತರಬೇತಿ ಶಾಲೆ ಎಲ್ಲಿ ಸ್ಥಾಪಿಸಿದರು? ಉತ್ತರ, ಶೇಡಿಗುಡ್ಡೆ. ಐದನೇ ಪ್ರಶ್ನೆ, ರಂಗರಾವ್ ಕೋರ್ಟ್ ಹಿಲ್ನಲ್ಲಿ ಯಾವ ಸಂಘ ಸ್ಥಾಪಿಸಿದರು? ಉತ್ತರ, ಆದಿ ದ್ರಾವಿಡ ಸಹಕಾರ ಸಂಘ. ಇನ್ನು ಆರನೆಯ ಪ್ರಶ್ನೆ, ಸರ್ಕಾರ ರಂಗರಾವ್ ಅವರಿಗೆ ನೀಡಿದ ಬಿರುದು ಯಾವುದು? ಉತ್ತರ, ರಾವ್ ಸಾಹೇಬ್. ಏಳನೆಯ ಪಾಠ, ಡಾಕ್ಟರ್ ವೀಣಾ ಶಾಂತೇಶ್ವರ ಬರೆದಂತಹ ನಿರಾಕರಣೆ. ಮೊದಲ ಪ್ರಶ್ನೆ, ರಕ್ಷಾಕರಂಡವು ಯಾರ ಕೈಯಿಂದ ಕೆಳಗೆ ಬಿದ್ದಿತು? ಉತ್ತರ, ಭರತ. ಎರಡನೇ ಪ್ರಶ್ನೆ, ಭರತನ ತಂದೆಯ ಹೆಸರೇನು? ಉತ್ತರ, ದುಷ್ಯಂತ. ಮೂರನೇ ಪ್ರಶ್ನೆ, ಶಕುಂತಲೆಯ ತಾಯಿಯ ಹೆಸರೇನು? ಉತ್ತರ, ಮೇನಕೆ. ನಾಲ್ಕನೇ ಪ್ರಶ್ನೆ, ಯಾರ ಶ್ರೇಯಸ್ಸಿಗಾಗಿ ಶಕುಂತಲೆ ಅರಮನೆಗೆ ಬಂದಿದ್ದಾಳೆ? ಉತ್ತರ, ಭರತ. ಐದನೇ ಪ್ರಶ್ನೆ, ಶಕುಂತಲೆಯ ಅಂತಃಪುರದಿಂದ ದುಷ್ಯಂತ ಹೊರನಡೆದದ್ದು ಹೇಗೆ? ಉತ್ತರ, ಭಾರವಾದ ಹೆಜ್ಜೆಗಳನ್ನು ಇಡುತ್ತಾ ನಿಧಾನವಾಗಿ. ಇನ್ನು ಎಂಟನೆಯ ಪಾಠ, ಕೃಷಿ ಸಂಸ್ಕೃತಿ ಮತ್ತು ಜಾಗತೀಕರಣ. CH Hanumantharaya ಬರೆದಂತಹ ಕೃಷಿ ಸಂಸ್ಕೃತಿ ಮತ್ತು ಜಾಗತೀಕರಣ. ಮೊದಲ ಪ್ರಶ್ನೆ ನೋಡೋಣ. ಲೇಖಕರು ಸಿಪಾಯಿ ದಂಗೆಯನ್ನು ಏನೆಂದು ಕರೆದಿದ್ದಾರೆ? ಉತ್ತರ, ರೈತರ ದಂಗೆ. ಎರಡನೇ ಪ್ರಶ್ನೆ, ರೈತರು ಯಾವ ತೆರಿಗೆಯನ್ನು ಪಾವತಿಸಬೇಕಾಯಿತು? ಉತ್ತರ, ಬೆಳೆಯದಿದ್ದರೂ ಬೆಳೆ ತೆರಿಗೆ, ಹಳೆಯ ತೆರಿಗೆಯ ಪದ್ಧತಿಯನ್ನು. ಮೂರನೇ ಪ್ರಶ್ನೆ, ಬ್ರಿಟಿಷ್ ಸರ್ಕಾರಕ್ಕೆ ತೆರಿಗೆ ಕಟ್ಟಬಾರದು ಎಂದು ಯಾರು ಹೇಳಿದರು? ಉತ್ತರ, ಗಾಂಧೀಜಿ. ನಾಲ್ಕನೇ ಪ್ರಶ್ನೆ, ರೈತರ ಬದಲಿಗೆ ಸ್ವಾತಂತ್ರ್ಯವು ಯಾರ ಕೈಗೆ ಸಿಕ್ಕಿತು? ಉತ್ತರ, ಬಂಡವಾಳಶಾಹಿಗಳ ಕೈಗೆ. ಐದನೇ ಪ್ರಶ್ನೆ, ಶ್ರೀಮಂತ ರೈತರ ಉದಯಕ್ಕೆ ಯಾವುದು ಸಹಾಯಕವಾಯಿತು? ಉತ್ತರ, ಹಸಿರು ಕ್ರಾಂತಿ. ಆರನೇ ಪ್ರಶ್ನೆ, ದೇಶಗಳಲ್ಲಿ ಯಾವ ರೀತಿಯ ಚಳುವಳಿ ಹುಟ್ಟಿಕೊಂಡವು? ಉತ್ತರ, ದೇಶೀಯ ವಿಮೋಚನಾ ಚಳುವಳಿ. ಏಳನೇ ಪ್ರಶ್ನೆ, ಜಂಕ್ ಫುಡ್ ಹೋಟೆಲ್ಗಳೆಂದು ಹೀಯಾಳಿಸಿದವರು ಯಾರು? ಉತ್ತರ, ಅಮೇರಿಕನ್ನರು. ಇನ್ನು ವಿದ್ಯಾರ್ಥಿಗಳೇ, ಡಾಕ್ಟರ್ ಚಂದ್ರಶೇಖರ ಕಂಬಾರ ಬರೆದಂತಹ ಬೋಳೆ ಶಂಕರ. ಒಂದನೇ ಪ್ರಶ್ನೆ, ಬೋಳೆಶಂಕರನ ಊರು ಯಾವುದು? ಉತ್ತರ, ಶಿವಪುರ. ಎರಡನೇ ಪ್ರಶ್ನೆ, ಬೋಳೆಶಂಕರನ ಅಣ್ಣ ಅತ್ತಿಗೆಯರಿಗೆ ಉಂಟಾದ ಆಸೆ ಯಾವುದು? ಉತ್ತರ, ಬೆಟ್ಟದ ನೆತ್ತಿಯಿಂದ ಧುಮುಕುವುದು. ಮೂರನೇ ಪ್ರಶ್ನೆ, ಪಿಶಾಚಿಗಳು ಮನುಷ್ಯರನ್ನು ಯಾವುದರ ಮೂಲಕ ಪ್ರವೇಶಿಸುತ್ತವೆ? ಉತ್ತರ, ದೌರ್ಬಲ್ಯದ ಮೂಲಕ. ನಾಲ್ಕನೇ ಪ್ರಶ್ನೆ, ಬದುಕಿನ ಬಗ್ಗೆ ಅವನಿಗೆ ಒಂದೂ ತಕರಾರಿಲ್ಲ ಎಂದು ಪಿಶಾಚಿಯು ಯಾರ ಬಗ್ಗೆ ಹೇಳುತ್ತದೆ? ಉತ್ತರ, ಬೋಳೆಶಂಕರನ ಬಗ್ಗೆ. ಆರನೇ ಪ್ರಶ್ನೆ, ಬೋಳೆಶಂಕರನ ಹೊಟ್ಟೆ ನೋವು ಯಾವುದರಿಂದ ಮಾಯವಾಯಿತು? ಉತ್ತರ, ಬೇರು ನುಂಗಿದ್ದರಿಂದ.
ಏಳನೇ ಪ್ರಶ್ನೆ, ಬೋಳೆಶಂಕರ ಎಲ್ಲಿ ಕುಳಿತು ಊಟ ಮಾಡಬೇಕೆಂದು ಅವನ ಅತ್ತಿಗೆ ಹೇಳುತ್ತಾಳೆ? ಉತ್ತರ, ದನದ ಕೊಟ್ಟಿಗೆಯಲ್ಲಿ. ಎಂಟನೇ ಪ್ರಶ್ನೆ, ಬೋಳೆಶಂಕರನಿಂದ ಬೇರು ಕಿತ್ತುಕೊಳ್ಳಲು ಪಿಶಾಚಿ ಯಾವ ವೇಷದಲ್ಲಿ ಬರುತ್ತದೆ? ಉತ್ತರ, ಮುದುಕಿಯ. ಒಂಬತ್ತನೇ ಪ್ರಶ್ನೆ, ರಾಜಕುಮಾರಿಗೆ ಬಂದ ರೋಗ ಯಾವುದು? ಉತ್ತರ, ಹೊಟ್ಟೆ ನೋವು. 10ನೇ ಪ್ರಶ್ನೆ, ಹುಡುಗಿಯರ ಹಾಡಿಗೆ ಬೋಳೆಶಂಕರ ಬಹುಮಾನವಾಗಿ ಏನನ್ನು ಕೊಡುವನು? ಉತ್ತರ, ಚಿನ್ನದ ನಾಣ್ಯ. 11ನೇ ಪ್ರಶ್ನೆ, ಸೈನಿಕರು ಯಾವುದಕ್ಕೆ ಜಯವಾಗಲಿ ಎಂದು ಹಾಡಿದರು? ಉತ್ತರ, ಕೋವಿಗೆ. 12ನೇ ಪ್ರಶ್ನೆ, ಕತ್ತಲೆಯ ನಿಜ ಜನಕನು ಯಾರು? ಉತ್ತರ, ಸೈತಾನ. 13ನೇ ಪ್ರಶ್ನೆ, ಅಣ್ಣಂದಿರಿಗೆ ಯಾವ ರೋಗ ಹಿಡಿದಿದೆ ಎಂದು ಬೋಳೇಶಂಕರ ಹೇಳುತ್ತಾನೆ? ಉತ್ತರ, ಅತಿಯಾಸೆಯ ರೋಗ. ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿಗೆ ಇಡೀ ಪಠ್ಯಪುಸ್ತಕದ ಸಾಹಿತ್ಯ ಸಂಚಲನ ಪಠ್ಯಪುಸ್ತಕದ ಇಡೀ ಪುಸ್ತಕದ ಒಂದು ವಾಕ್ಯದ ಪ್ರಶ್ನೆಗಳು ಈ ವಿಡಿಯೋದಲ್ಲಿ ಇದೆ. ಇನ್ನು ಮುಂದೆ ನೀವು ಎರಡು ವಾಕ್ಯಗಳ ಪ್ರಶ್ನೆಗಳ ಉತ್ತರವನ್ನು ನನ್ನ ಇನ್ನೊಂದು ವಿಡಿಯೋದಲ್ಲಿ ಆಲಿಸಬಹುದು. ಮತ್ತೆ ನಿಮ್ಮ ಎದುರಿಗೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.